ಯಾವ ವಿಧಾನಸೌಧದ ಒಳಗೆ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಡಿದ್ರೆ ಅವನ ಮೇಲೆ ಕೇಸ್ ಆಗ್ಲಿಕ್ಕೆ ಒಂದು ವಾರ ಹೋಗ್ತದೆ. ಅದನ್ನು ಹೊಟ್ಟೆ ಪಾಡಿಗಾಗಿ ರಾಜಧನವನ್ನ ಕಟ್ಟಿ ಹೋಗಿ ತಂದ್ರೆ ಕಾರ್ಕಳ ಬಂದಾಗ ಅದರ ಅವನ ಮೇಲೆ ತಕ್ಷಣ ಅವನ ಮೇಲೆ ಎಫ್ I R ಆಗ್ತದೆ, ಅವನ ಬಂಧನವನ್ನ ಮಾಡ್ತಾರೆ. ಅಧಿಕಾರಿಗಳು ಇವತ್ತು ನಮ್ಗೆ ಇರ್ಬೋದು, ನಾಳೆ ಅವ್ರಿಗಿರ್ಬೋದು, ನಾಳೆ ನಮಗೂ ಬರ್ಬೋದು. ಆದ್ರೆ ನೀವು ಒತ್ತಡದಿಂದ ಕೆಲಸವನ್ನ ಮಾಡಬೇಡಿ, ಕಾನೂನು ಪ್ರಕಾರವಾಗಿ ಕೆಲಸವನ್ನ ಮಾಡಿ. ಯಾರಿಗೂ ಕೂಡ ಉದ್ಯಮಕ್ಕೆ ಅಡ್ಡಗಾಲು ಹಾಕ್ಲಿಕ್ಕೆ ಹೋಗಬೇಡಿ, ಅವರ ವ್ಯವಹಾರಕ್ಕೆ ತೊಂದರೆಯನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಬಿಜೆಪಿ ಕಾರ್ಯಕರ್ತರು ಯಾರಿಗೂ ಕೂಡ ನಾವು ತೊಂದರೆಯನ್ನು ಕೊಡುವುದಿಲ್ಲ, ಆದ್ರೆ ನಮ್ಮ ತೊಂದರೆಗೆ ಬಂದ್ರೆ ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳಿ. ರಾಮೇಶ್ವರಂ ಸ್ಫೋಟ ಆಯಿತು, ಮೊನ್ನೆ ಹನುಮಾನ್ ಚಾಲೀಸ್ ಹೇಳಿದಾಗ ಅಂಗಡಿ ಒಳಗಿಂದ ಎಳೆದು ನಮ್ಮ ಕಾರ್ಯಕರ್ತರಿಗೆ ಹೊಡೆದ್ರು. ಮೊನ್ನೆ ವಿಧಾನಸೌಧದ ಒಳಗೆ ನಮ್ಮ ವಿರೋಧಿ ರಾಷ್ಟ್ರದ ಪರವಾಗಿ ಘೋಷಣೆಗಳನ್ನ ಕೂಗುವಂತ ಕೆಲಸವನ್ನ ಮಾಡ್ತಾರೆ. ಆವಾಗಲೂ ಕೂಡ ಇವರು ಸಮರ್ಥನೆಯನ್ನ ಮಾಡ್ತಾರೆ. ಎಲ್ಲ ಸಚಿವರಾದಿಗಳಿಂದ ಹಿಡಿದು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರವನ್ನು ಆತರ ಹೇಳಲೇ ಇಲ್ಲ, ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗಲೇ ಇಲ್ಲ ಅಂತ ಹೇಳೋ ಮಾತನ್ನು ಹೇಳ್ತಾರೆ. ಆದ್ರೆ ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ಅವನ ಮೇಲೆ ಇವತ್ತು ಎಫ್ I ಆರ್ಗಳಾಗ್ತದೆ. ಆದ್ರೆ ನಾವು ಯೋಚನೆ ಮಾಡಬೇಕು ಬಂಧುಗಳೇ, ಇವತ್ತು ಕಾರ್ಕಳದಲ್ಲಿ ಆಗಿರ್ಬೋದು, ನಮ್ಮಲ್ಲಿ ತುಂಬಾ ಹೊಯ್ಗೆ, ನಾವೆರಡು ಉಭಯ ಜಿಲ್ಲೆ ಮಂಗಳೂರು ಮತ್ತು ಉಡುಪಿ ಎರಡು ಉಭಯ ಜಿಲ್ಲೆಗಳು ನಮ್ಗೆ ಏನಾದ್ರೆ ಅವಿನಾಭಾವ ಸಂಬಂಧ ಇದೆ. ಕಾರ್ಕಳಕ್ಕೆ ಹೊಯ್ಗೆ ಬರಬೇಕಿದ್ರೆ ಇವತ್ತು ಗುರುಪುರದ ಹೊಯ್ಗೆ ಆಗ್ಬೇಕು, ನಮ್ಗೆ ಬೇರೆ ಭಾಗದ ಹೊಯ್ಗೆಗಳನ್ನ ಅಷ್ಟು ಜನ ಇಷ್ಟಪಡೋದಿಲ್ಲ. ನಮ್ಮ ಸರ್ಕಾರ ಇರಬೇಕಿದ್ರೆ ಎರಡು ಜಿಲ್ಲೆಗಳನ್ನ ಒಟ್ಟು ಮಾಡಿಕೊಂಡು ಎರಡು ಜಿಲ್ಲಾಡಳಿತವನ್ನ ಸೇರಿಸಿಕೊಂಡು ಒಂದು ರೆಸೊಲ್ಯೂಷನ್ ತಂದ್ರು, ಒಂದು ನಿರ್ಣಯವನ್ನ ಮಾಡಿದ್ರು. ನಮ್ಮ ಎರಡು ಉಭಯ ಜಿಲ್ಲೆಗಳು ಮರಳು ನೀತಿ ಒಂದೇ ಆಗಿರ್ಬೇಕು, ಅಲ್ಲಿ ರಾಜ್ಯದವನನ್ನ ಕಟ್ಟಿದ್ರೆ ಅದು ಉಡುಪಿಗೂ ಕೂಡ ಅನ್ವಯ ಆಗಬೇಕು ಅಂತ ಹೇಳಿ ನಿಟ್ಟಿನಲ್ಲಿ ಇಡೀ ನಮ್ಮ ಸರ್ಕಾರ ಇರಬೇಕಿದ್ರೆ ಕಾರ್ಕಳದ ಇಡೀ ಭಾಗ ಭಾಗಗಳಿಗೆ ನಮಗೆ ಆ, ಮರಳು ಬರ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಲ್ಲಿ ರಾಜ್ಯಧನವನ್ನ ಕಟ್ಟು ಲೀಗಲ್ ಆಗಿ ತಂದಂತಹ ಮರಳು ಅದು ನಮ್ಮ ಮೂಡುಬಿದಿರೆ ದಾಟಿ ಬೆಳವಾಯಿಗೆ ಬಂದು ನಮ್ಮ ಸಾಣೂರಿಗೆ ಬಂದ ಕೂಡಲೇ ಅದು ಕಳ್ಳ ಹೊಯ್ಗೆ ಆಗ್ತದೆ, ಅದ್ರ ಮೇಲೆ ಕೇಸ್ ಹಾಕ್ತಾರೆ. ಇವತ್ತು ಯಾವ ವಿಧಾನಸೌಧದ ಒಳಗೆ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಡಿದ್ರೆ ಅವನ ಮೇಲೆ ಕೇಸ್ ಹಾಕ್ಲಿಕ್ಕೆ ಒಂದು ವಾರ ಹೋಗ್ತದೆ. ಆದ್ರೆ ಯಾವುದೇ ಒಬ್ಬ ತನ್ನ ಹೊಟ್ಟೆ ಪಾಡಿಗಾಗಿ ಹೊಯ್ಗೆಯನ್ನ ಆ ರಾಜಧನವನ್ನ ಕಟ್ಟಿ ಹೊಯ್ಗೆ ತಂದ್ರೆ ಕಾರ್ಕಳ ಬಂದಾಗ ಅದ್ರ ಅವನ ಮೇಲೆ ಆ ಕೂಡಲೇ ತಕ್ಷಣ ಅವನ ಮೇಲೆ ಎಫ್ I R ಆಗ್ತದೆ, ಒಳಗೆ ಹಾಕ್ತಾರೆ ಅವನ್ನ, ಅವನ ಬಂಧನವನ್ನ ಮಾಡ್ತಾರೆ. ಅದೇ ದೇಶ ವಿರೋಧಿ ಚಟುವಟಿಕೆಗಳಿಗೆ ಯಾರು ಬೆಂಬಲವನ್ನು ಕೊಡ್ತಾರೋ ಅವರಿಗೆ ಬಂಧನ ಆಗುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಮ್ಮ ಬಿಜೆಪಿಯ ಕಾರ್ಯಕರ್ತರು ಅಂತ ಹೇಳಿದ ಕೂಡಲೇ ಅವರಿಗೆ ಧಮಕಿಗಳು ಬರ್ತದೆ, ಅವರಿಗೆ ಬೇರೆ ಬೇರೆ ರೀತಿ ಅವರ ವ್ಯವಹಾರಗಳಿಗೆ ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ನಮ್ಮ ಮೊನ್ನೆ ಬೈಪಾಸ್ನ ಒಬ್ಬ ಕಾರ್ಯಕರ್ತ ಅವನ ಮೇಲೆ ಇದೇ ಕೇಸ್ಗಳನ್ನ ಹಾಕಿದ್ರು. ಕೇಸ್ಗಳನ್ನ ಹಾಕಿದ್ದು ಮಾತ್ರ ಅಲ್ಲ, ಮತ್ತೆ ಮತ್ತೆ ನಾನ್ ಬೇಲಬಲ್ ಇನ್ನೊಂದು ಕೇಸ್ಗಳನ್ನ ಮೇಲೆ ಹಾಕಿದ್ರು. ಅವನ ಮನೆಗೆ ಅವನ ಮನೆಗೆ ರಾತ್ರಿ ಪೊಲೀಸರು ಹೋಗಿ ಬಾಗಿಲು ತಟ್ಟಿ ಕೇಳ್ತಾರೆ ಎಲ್ಲಿದ್ದಾನೆ ಅವನು ಅಂತ. ಹೆಣ್ಣು ಹೆಂಗಸು ಮಕ್ಕಳಿಗೆ ಬೈಯುವಂತ ಕೆಲಸವನ್ನ ಇವತ್ತು ಪೊಲೀಸರು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ನ ಕುತಂತ್ರದಿಂದ ಮಾಡ್ತಾ ಇದ್ದಾರೆ. ನಾವು ಆಲೋಚನೆಯನ್ನ ಮಾಡಬೇಕು. ನನಗೆ ಫೋನ್ ಮಾಡಿದ ವ್ಯಕ್ತಿ, ನಾನು ಎಸ್ ಐಗೆ ಫೋನ್ ಮಾಡಿ ಕೇಳಿದೆ, ಯಾಕೆ ನೀವು ಆ ಥರ ಮನೆಗೆ ಹೋಗ್ತೀರಿ, ಅವನೇನು ದರೋಡೆ ಮಾಡಿದ್ನ, ಅಥವಾ ಅವನೇನು ಚಾಕು ತೋರಿಸಿದ್ನ, ಅವನೇನು ಲೂಟಿ ಮಾಡಿದ್ನ, ಅಥವಾ ಯಾರಿಗಾದ್ರೆ ಕೊಲೆ ಬೆದರಿಕೆ ಹಾಕಿದಾನ, ಯಾಕೆ ಮನೆಗೆ ಹೋಗ್ಬೇಕು ನೀವು ಅಂತ ಕೇಳಿದೆ. ಆಗ ಆಗ ಹೇಳಿದ್ರು ನಮ್ಗೆ ಬೇರೆ ಬೇರೆ ಒತ್ತಡ ಇದೆ, ನಾವೇನ್ ಮಾಡ್ಬೇಕು ಅಂತ ಹೇಳಿ. ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಒತ್ತಡಗಳಿಂದ ಪೊಲೀಸರು ಆಗ್ಲಿ ಆಗಿರ್ಬೋದು ಅಥವಾ ಸರ್ಕಾರ ಅಧಿಕಾರಿಗಳಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರದ ನಾಯಕರ ಒತ್ತಡಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳಿಗೂ ನಾನು ಕಿವಿ ಮಾತನ್ನು ಹೇಳ್ತೇನೆ. ಅಧಿಕಾರಿಗಳು ಇವತ್ತು ನಮ್ಗೆ ಇರ್ಬೋದು, ನಾಳೆ ಅವರಿಗಿರ್ಬೋದು, ನಾಳೆ ನಮಗೂ ಬರ್ಬೋದು. ಆದ್ರೆ ನೀವು ಒತ್ತಡದಿಂದ ಕೆಲಸವನ್ನ ಮಾಡಬೇಡಿ, ಕಾನೂನು ಪ್ರಕಾರವಾಗಿ ಕೆಲಸವನ್ನ ಮಾಡಿ, ನಮ್ಮ ಕಾರ್ಯಕರ್ತರಿಗೆ ಬೆದರಿಸುವ ಕೆಲಸವನ್ನ ಮಾಡಬೇಡಿ. ಯಾವುದೇ ಕಾರಣಕ್ಕೆ ಈ ತರ ಮಾಡಿದ್ರೆ ಖಂಡಿತವಾಗಿ ನಾವು ಸಹಿಸಲಿಕ್ಕೆ ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಾರ್ಯಕರ್ತರ ಬೆಂಬಲವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳು ಇದ್ದೇವೆ. ಯಾವುದಕ್ಕೂ ಕೂಡ ಬಗ್ಗದೆ ನಾವು ಕೆಲಸವನ್ನ ಮಾಡಬೇಕು. ಇವತ್ತು ಅವರಿಗೆಲ್ಲರಿಗೂ ಕೂಡ ಫೋನ್ ಕರೆಗಳು ಬರ್ತಾ ಇದೆ, ನೀವು ಕೆಲಸ ಮಾಡಿ ಬಿಜೆಪಿ ಪರವಾಗಿ ಸುಮ್ಮನೆ ಇರಬೇಕು ಅಂತ ಬೆದರಿಕೆಗಳು ಬರ್ತಾ ಇದೆ. ಅವರಿಗೆ ಹೇಳ್ತಾರೆ ಫೋನ್ ಮಾಡಿ, ನೀವು ಕೆಲಸ ಮಾಡಬಾರ್ದು, ಇಲ್ಲದ್ರೆ ನಿಮಗೆ ತೊಂದರೆಯನ್ನು ಕೊಡ್ತದೆ, ಮತ್ತೆ ಮುಂದಿನ ದಿನಗಳು ನಾವು ನೋಡ್ಕೋತೇವೆ ಅಂತ ಹೇಳೋ ಬೆದರಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಇದು ಖಂಡಿತವಾಗಿಯೂ ಸರಿಯಲ್ಲ. ನಮ್ಮ ಹಿರಿಯರು ಮಂಡ್ಯ ಶೆಟ್ಟಿ ಆಗಿರ್ಬೋದು, ಬೋಳ ಪ್ರಭಾಕರ್ ಕಾಮತ್ ಆಗಿರ್ಬೋದು, ನಮ್ಮೆಲ್ಲ ಹಿರಿಯರು ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಯಾವತ್ತೂ ಕೂಡ ನಮ್ಮ ವಿರೋಧಿ ಆಗಿರ್ಬೋದು ಅಥವಾ ವಿರೋಧ ಪಕ್ಷ ಆಗಿರ್ಬೋದು ಅಥವಾ ಇನ್ನೊಂದು ಜಾತಿಯವನಾಗಿರ್ಬೋದು, ಅವನಾಗಿರ್ಬೋದು, ಯಾರಿಗೂ ಕೂಡ ಉದ್ಯಮಕ್ಕೆ ಅಡ್ಡಗಾಲು ಹಾಕ್ಲಿಕ್ಕೆ ಹೋಗಬೇಡಿ, ಅವರ ವ್ಯವಹಾರಕ್ಕೆ ತೊಂದರೆಯನ್ನು ಕೊಡ್ಲಿಕ್ಕೆ ಹೋಗಬೇಡಿ, ಅವು ಯಾವ ಪಕ್ಷದವನು ಕೂಡ ಆಗಿರ್ಲಿ ಅಂತ ಹೇಳುವ ಮಾರ್ಗದರ್ಶನ ನಮ್ಮ ಹಿರಿಯರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಆ ಪ್ರಕಾರ ಬಿಜೆಪಿ ಕಾರ್ಯಕರ್ತರು ಯಾರಿಗೂ ಕೂಡ ನಾವು ತೊಂದರೆಯನ್ನು ಕೊಡುವುದಿಲ್ಲ. ಆದ್ರೆ ನಮ್ಮ ತೊಂದರೆಗೆ ಬಂದ್ರೆ ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನ ಮಾಡಬೇಕು ಈ ಒಂದು ಸಂದರ್ಭದಲ್ಲಿ ಅಂತೇಳಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಹಿರಿಯರು ಆಗಿರುವಂತಹ ಬೋಳ ಪ್ರಭಾಕರ್ ಕಾಮತ್ ರವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.